ಪತಿಯ ಕೋಪಕ್ಕೆ ಬಲಿಯಾದ ಪತ್ನಿ, ಉಪ್ಪಿನಂಗಡಿಯಲ್ಲಿ ಭೀಕರ ಘಟನೆ. ಪತಿಯೇ ಕೋಪದ ಭರದಲ್ಲಿ ಪತ್ನಿಯನ್ನು ಕೊಂದ ಘಟನೆ ದಕ್ಷಿಣ kannada ಜಿಲ್ಲೆಯ ಉಪ್ಪಿನಂಗಡಿ ಠಾಣಾ ವ್ಯಾಪ್ತಿಯ ಬೆಳ್ತಂಗಡಿ ತೆಕ್ಕಾರು ಗ್ರಾಮದ ಬಜಾರು ಎಂಬಲ್ಲಿ ನಡೆದಿದೆ. ಮೃತ ಮಹಿಳೆಯನ್ನ ಝೀನತ್ ಎಂದು ಗುರುತಿಸಲಾಗಿದೆ. ರಫೀಕ್ ಕೊಲೆ ಮಾಡಿದ ಆರೋಪಿ ಪತಿ. ಇವರಿಬ್ಬರ ಮದುವೆ ಹದಿನೆಂಟು ವರ್ಷಗಳ ಹಿಂದೆ ನಡೆದಿತ್ತು. ಇಬ್ಬರು ಮಕ್ಕಳಿದ್ದಾರೆ. ಈ ದಂಪತಿ ಮಧ್ಯೆ ಕಳೆದ ಕೆಲವು ತಿಂಗಳುಗಳಿಂದ ವೈಮನಸ್ಸು ಉಂಟಾಗಿ ಕೌಟುಂಬಿಕ ಕಲಹ ನಡೆಯುತ್ತಿತ್ತು. ಇಂದು ಬೆಳಗ್ಗೆ ಕೌಟುಂಬಿಕ ಕಲಹ ನಡೆದಾಗ ಆರೋಪಿ ರಫೀಕ್ ತನ್ನ ಪತ್ನಿ ಝೀನತ್ಗೆ ಚಾಕುವಿನಿಂದ ತೀವ್ರವಾಗಿ ಹಲ್ಲೆ ನಡೆಸಿದ್ದಾನೆ. ಹಲ್ಲೆಯಿಂದ ಗಾಯಗೊಂಡಿದ್ದ ಝೀನತ್ರನ್ನ ಸ್ಥಳೀಯರು ಹಾಗೂ ಸಂಬಂಧಿಕರು ಚಿಕಿತ್ಸೆಗಾಗಿ ಪುತ್ತೂರು ಸರಕಾರಿ ಆಸ್ಪತ್ರೆಗೆ ದಾಖಲಿಸಿದ್ದು, ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟಿದ್ದಾರೆ. ಈ ಬಗ್ಗೆ ಉಪ್ಪಿನಂಗಡಿ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ತನಿಖೆ ನಡೆಸಲಾಗುತ್ತಿದೆ.
ಗಂಡ ಹೆಂಡತಿ ಯಾವಾಗ ನೋಡಿದ್ರು ಜಗಳ ಆಗ್ತಾ ಇತ್ತು ಅವತ್ತು.
ಹ್ಮ್
ಮತ್ತೇನು ಗೊತ್ತಿಲ್ಲ, ನಾನು ನಾನು ಇರಲಿಲ್ಲ, ನಾನು ಕೆಲಸಕ್ಕೆ ಹೋಗಿದ್ದೆ ಅಲ್ಲ.
ಹ್ಮ್ ಹ್ಮ್
ನನಗೆ ಈಗ ಬೆಳಿಗ್ಗೆ ಮಾತ್ರ ನನ್ನ ಮಿಸ್ಸಸ್ ಫೋನ್ ಮಾಡಿ ಹೇಳಿದ್ರು, ಅವಳು ಅಲ್ಲಿ ಮನೆಯಲ್ಲಿ ಸ್ವಲ್ಪ ಜಗಳ ಆಗ್ತಾ ಇತ್ತು, ಹೇಗೆ ಹೇಗೆ ವಿಷಯ ಅಂತ.
ಹ್ಮ್ ಹ್ಮ್
ಹೌದಾ, ನಾನು ಹೋಗ್ತಾ ಇದ್ದೇನೆ ಅಂತ ಹೇಳಿದರು ಅಷ್ಟೇ.
ಹ್ಮ್
ನಾನು ಈಗ ಬಂದೆ ಅಷ್ಟೇ, ಬೇರೆ ಏನಿಲ್ಲ. ಹಾಂ, ಡೆತ್ ಆಗಿದೆ ಅಂತ ನನಗೆ ಮಾಹಿತಿ ಸಿಕ್ತು ನನಗೆ.
ಈಗ ಡೆತ್ ಆಗಿದೆ.
ಕೊಲೆ ಮಾಡಿದ್ದಾರೆ.
ಕೊಲೆ ಮಾಡಿದ್ದಾರೆ.
ನಿಮಗೆ ಎಷ್ಟೊತ್ತಿಗೆ?
ನನಗೆ ಒಂಬತ್ತು ಗಂಟೆಗೆ ಗೊತ್ತು.
ನಿಮ್ಮದು ಮನೆ ಹತ್ರವೇ?
ಏನು ನಮ್ಮ ಮನೆ ದೂರ ಉಂಟು ಸ್ವಲ್ಪ.
ದೂರ.
ಮಕ್ಕಳು ಎಷ್ಟು ಅವರಿಗೆ?
ಯಾರಿಗೆ?
ಎರಡು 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 ಮಕ್ಕಳು.
ಎರಡು ಎರಡು ಒಂದು ಹೆಣ್ಣೊಂದು ಗಂಡು.